ಮಡಿಕೇರಿ ದಸರೋತ್ಸವಕ್ಕೆ ಸರ್ಕಾರ ನೀಡಿದ ಒಂದು ಪಾಯಿಂಟ್ ಐದು ಕೋಟಿ ಅನುದಾನವನ್ನು ಮೀರಿ ಹೆಚ್ಚುವರಿ ಮೂವತ್ಮೂರು ಲಕ್ಷ ವೆಚ್ಚ ಮಾಡಿರುವುದು ದಸರಾ ವಾರ್ಷಿಕ ಮಹಾಸಭೆಯಲ್ಲಿ ಭಾರೀ ಚರ್ಚೆಗೆ ಕಾರಣವಾಯಿತು. ನಗರದ ರಾಜ್ ದರ್ಶನ್ ಹೋಟೆಲ್ ಸಭಾಂಗಣದಲ್ಲಿ ಅಧ್ಯಕ್ಷೆ ಕಲಾವತಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆದ ಅದ್ದೂರಿ ದಸರೋತ್ಸವದ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಯಿತಾದರೂ ಖರ್ಚು ವೆಚ್ಚಗಳ ಬಗ್ಗೆ ಸಭೆಯಲ್ಲಿ ತೀವ್ರ ಅನುಮಾನ ವ್ಯಕ್ತವಾಯಿತು. ಲೆಕ್ಕಪತ್ರಕ್ಕೆ ಒಪ್ಪಿಗೆ ನೀಡಲು ನಿರಾಕರಿಸಿದ ಸಭೆ ಮತ್ತೊಮ್ಮೆ ಲೆಕ್ಕಪತ್ರ ಮಂಡಿಸಲು ಸಭೆ ಕರೆಯುವಂತೆ ಒತ್ತಾಯಿಸಿತು. ದಾನಿಗಳಿಂದ ಸಂಗ್ರಹಿಸಿದ ಹಣದ ಲೆಕ್ಕವಿಲ್ಲದಿರುವುದು, ಲೆಕ್ಕ ಪರಿಶೋಧನಾ ವರದಿ ನೀಡದಿರುವುದು, ಗೋಲ್ಡ್ ಹಾಗೂ ಸಿಲ್ವರ್ ಕಾರ್ಡ್ಗಳ ಲೆಕ್ಕಾಚಾರ ಇತ್ಯಾದಿಗಳ ಬಗ್ಗೆ ಸಭೆಯಲ್ಲಿ ಮಾಹಿತಿ ಸಿಗದೆ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಮಹಾಪೋಷಕರಾದ ಜಿಲ್ಲಾಧಿಕಾರಿ ಗೈರು ಹಾಜರಿಯಲ್ಲಿ ಸಭೆ ನಡೆಸುವ ಔಚಿತ್ಯವನ್ನು ಪ್ರಶ್ನಿಸಿದರು. ಟೆಂಡರ್ ಕರೆದ ಹಣದ ಬಗ್ಗೆ ಮಾಹಿತಿ ಇಲ್ಲ, ಉತ್ಸವದಲ್ಲಿ ಆರ್ಥಿಕ ಶಿಸ್ತು ಪಾಲಿಸಿಲ್ಲ, ಡಿಸಿ ಕಲೆಕ್ಷನ್ ಮಾಡಿದರೂ ಅದರ ಮಾಹಿತಿ ಇಲ್ಲ ಎಂದು ಹಲವರು ಕಿಡಿಕಾರಿದರು.
ನೀವೊಂದು ಖರ್ಚಿನ ವೆಚ್ಚ ಕೊಟ್ಟಿದ್ದೀರಾ, ಖರ್ಚು ಇದಕ್ಕೆ ದಸರಾ ದಸರಾ ಸಮಿತಿದ ಒಂದು ಅಕೌಂಟ್ ಇದೆ, ಅದರದ್ದು ಬ್ಯಾಲೆನ್ಸ್ ಓಪನಿಂಗ್ ಬ್ಯಾಲೆನ್ಸ್ ಇಲ್ಲ. ನೀವು ದಸರಾಕ್ಕೆ ಸಾರ್ವಜನಿಕರು ಯಾವುದು ನಮ್ಮ ರಿಸಾರ್ಟ್ಗಳಿಂದ ಬ್ಯಾಂಕ್ಗಳಿಂದೆಲ್ಲ ವರ್ಷ ವರ್ಷ ಕಲೆಕ್ಷನ್ ಬರ್ತಿದ್ದು ಮಾಮೂಲಿ ಬರೋದು, ಅದ್ರದ್ದು ಯಾವ್ದು ಲೆಕ್ಕಾಚಾರ ಉಂಟಾ?
ಇಲ್ಲ ಸರ್, ಯಾವುದು ಕಲೆಕ್ಷನ್ ಮಾಡಲಿಲ್ಲ ಈ ಸತಿ. ಸರ್ಕಾರದ ಬಂದ ಅನುದಾನ ಮಾತ್ರ.
ಕಳೆದ ಬಾರಿ ಯಾವ್ದು ಇಲ್ವಾ?
ಇಲ್ಲ ಸರ್,
ಆಗ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ವಾ?
ಇಲ್ಲ ಇಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಇರಲಿಲ್ಲ.
ಅಲ್ಲ, ಬ್ಯಾಂಕ್ ದಸರಾ ಸಮಿತಿ ಅಕೌಂಟೇ ಅಲ್ವಾ ಸರ್?
ಅಕೌಂಟ್ ಇದೆ ಸರ್, ಆರು ಸಾವಿರ ರೂಪಾಯಿ ಅಷ್ಟು ಬ್ಯಾಲೆನ್ಸ್ ಇತ್ತು. ಸಿಕ್ಸ್ ತೌಸಂಡ್ ಬ್ಯಾಲೆನ್ಸ್ ಇತ್ತು, ಅಷ್ಟು ಬಿಟ್ಟರೆ ಬೇರೆ ಏನಿರಲಿಲ್ಲ.
ಅಲ್ಲ, ಕಳೆದ ಸತಿ ವರ್ಷ ವರ್ಷ ಕೆಲವು ರಿಸಾರ್ಟ್ಗಳು ಮತ್ತು ಕೆಲವೊಂದು ಬ್ಯಾಂಕ್ಗಳು ದಸರಾ ಸಮಿತಿಗೆ ವಂತಿಕೆ ಕೊಡೋದು ವಾಡಿಕೆ. ಅದು ಕೆಲವೊಂದು ಕಾರ್ಯಾಧ್ಯಕ್ಷರುಗಳಿಗೆ, ಹಳೆ ಕಾರ್ಯಾಧ್ಯಕ್ಷರುಗಳು ಆ, ಮಹೇಶ್ ಜೈನ್ ಅವರಿದ್ದಾರೆ, ರಮೇಶ್ ಅವರಿದ್ದಾರೆ, ಕೆಲವರಿಗೆಲ್ಲ ಗೊತ್ತು ಅದರ ಬಗ್ಗೆ. ಈಗ ಇಲ್ಲಿರೋರಿಗೆ ಎಲ್ಲರಿಗೂ ಗೊತ್ತು, ವರ್ಷ ವರ್ಷ ಬರ್ತದೆ, ಬಂದೇ ಇಲ್ಲ ಅಂತ ಹೇಳಿದ್ರೆ ಗೊತ್ತಿಲ್ಲ, ಅದು ನೀವೇ ಉತ್ತರ ಕೊಡ್ಬೇಕು, ಹಳೆ ಒಬ್ರು ಕೇಳ್ಬೇಕು.
ಇಲ್ಲ
ನಾವು ಕಾರ್ಯಾಧ್ಯಕ್ಷರಾಗಿ ದಸರಾ ಸಮಿತಿಯಲ್ಲಿ ಕೆಲಸ ಮಾಡಿ ಅನುಭವ ಇಲ್ಲ, ನಾನು ಖಜಾಂಚಿಯಾಗಿ ಕೆಲಸ ಮಾಡಿದ್ದೀನಿ. ನೀವು ಕೇಳೋದಿದ್ರು ಸಹ ಕೆಲವೊಂದು
ಸಾರ್ವಜನಿಕ ವಂತಿಗೆಯನ್ನ ಕಲೆಕ್ಟ್ ಮಾಡಿಲ್ಲ ಅಂತ. ಹಾಗಿದ್ರೆ ಜಿಲ್ಲಾಧಿಕಾರಿ ಗೋಲ್ಡ್ ಕಾಯಿನ್, ಸಿಲ್ವರ್ ಕಾಯಿನ್ ಅಂತೆಲ್ಲ ಮಾಡಿದ್ರಲ್ಲ, ಆ ಲೆಕ್ಕಾಚಾರ ಎಲ್ಲಿ ಆಗ? ಸಿಲ್ವರ್ ಕಾರ್ಡ್, ಗೋಲ್ಡ್ ಕಾರ್ಡ್ ಅಂತೆಲ್ಲ ಮಾಡಿದ್ರಲ್ವಾ? ರೆಸಾರ್ಟ್ ಅವ್ರನ್ನ ಕರ್ಕೊಂಡು ಬಂದು ಆನರ್ ಮಾಡಿದ್ರೆ, ಅದ್ರ ಜೊತೆಗೆ ಸಾಂಸ್ಕೃತಿಕ ಸಮಿತಿಯಿಂದ ದೊಡ್ಡದಾಗಿ ಜಾಹೀರಾತುಗಳನ್ನ ಹಾಕ್ತಾ ಇದ್ರಲ್ಲ ಬೋರ್ಡ್ ಅಲ್ಲಿ, ಅದ್ರದ್ದು ಹಣ ಎಲ್ಲಿ ಆಗ? ಅದು ಕೂಡ ಇದಕ್ಕೆ ಲೆಕ್ಕಕ್ಕೆ ಬರ್ಬೇಕಲ್ವಾ
ಇಲ್ಲ, ಆ, ಯಾವುದೇ ಕಲೆಕ್ಷನ್ ಮಾಡಿಲ್ಲ ಅಂತ ಹೇಳಿದ್ರೆ ನಮಗೆ
ಸರ್? ನೀವು ಹೇಳಿದ್ದನ್ನು ಹೆಂಗೆ ಒಪ್ಕೊಳ್ಳೋದು? ಇದು ಆಡಿಟ್ ಮಾಡಿದ ಆಡಿಟ್ ಅಲ್ಲ. ನೀವು ಒಂದೂವರೆ ಕೋಟಿ ಏನ್ ಲೆಕ್ಕಾಚಾರ ಕೊಡಬೇಕು ಅದನ್ನ ಪ್ರಾಮಾಣಿಕವಾಗಿ ಇಲ್ಲಿ ತಲುಪಿಸಿದ್ದೀರಾ. ಒಂದು ಅರವತ್ತೈದು ಪೈಸೆನ ಸೇರಿಸ್ಬಿಟ್ಟಿದ್ರೆ ಒಂದೂವರೆ ಕೋಟಿ ಸರಿ ಆಗ್ಬಿಡ್ತಾ ಇತ್ತು.
ಒಂದು ರೂಪಾಯಿ ಅದೇ.
ಅಲ್ಲ, ಅರ- ಅದೇ ಅಷ್ಟು ಪೈಸೆನ ಸೇರಿಸಿದ್ರೆ ಸರಿಯಾಗಿ.
ಆ-
ಇದು ಆಡಿಟ್ ವರದಿ ಮಾಡಿದ ಆಡಿಟ್ ಕಾಪಿ ಅಲ್ಲ. ಕಳೆದ ಬಾರಿ ಸಭೆಯಲ್ಲೇ ನಾನು ಇಲ್ಲಿ ಮುಕ್ತವಾಗಿ ಹೇಳಿದ್ದೇನೆ, ಯಾವುದೇ ಆದ್ರೂ ಕೂಡ ಆಡಿಟ್ ಮುಖಾಂತರನೇ ಆಗಬೇಕು, ಅದನ್ನೇ ಮಹಾಸಭೆ ಸಭೆಯಲ್ಲಿ ಒಪ್ಪುವಂತದ್ದು ಅಂತ. ಇದು ಆಡಿಟ್ ಮಾಡದೆ ನೀವೇ ಒಂದು ಲೆಕ್ಕಾಚಾರ ತಂದು ಹೇಳ್ತಾ ಇದ್ದೀರಾ. ಮತ್ತೆ ತಾವು ಹೇಳ್ತಾ ಇದ್ದೀರಾ ನಾವು ಯಾವುದೇ ವಂತಿಗೆಯನ್ನ ಕಲೆಕ್ಟ್ ಮಾಡಿಲ್ಲ ಅಂತ.
ದಸರಾ ಉತ್ಸವ ವೆಚ್ಚದ ವಿವರ ಅಂತ ನೀವು ಕೊಟ್ಟಿದ್ದೀರಾ.
ಹೌದು.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದಸರಾ ಉತ್ಸವಕ್ಕೆ ಸರ್ಕಾರದಿಂದ ಬಂದ ಅನುದಾನದಲ್ಲಿ ಆದ ವೆಚ್ಚ ಅಂತ ಬರೆದಿದ್ರೆ ಇದು ಕರೆಕ್ಟ್ ಇರ್ತಿತ್ತು.
ಹಾಂ, ಎಸ್.
ಒಂದು ತಪ್ಪಾಗಿದೆ ಹೇಳಿದ್ದು. ಆಮೇಲೆ ಸರ್ಕಾರದಿಂದ ಕೇಳಿಸ್ತಿದ್ಯಾ?
ಹಾಂ, ಕೇಳಿಸ್ದೆ, ಹೇಳಿ ಹೇಳಿ ಸರ್, ಹೇಳಿ.
ಸರ್ಕಾರದಿಂದ ಯಾವುದೇ ಅನುದಾನ ಬಂದಾಗ ಆ ಕಾರ್ಯಕ್ರಮಗಳು ಆರ್ಥಿಕ ಶಿಸ್ತು ಪಾಲನೆ ಆಗ್ಬೇಕು. ಆರ್ಥಿಕ ಶಿಸ್ತು ಪಾಲನೆ ಆಗ್ಬೇಕು ಅಂತ ಬಹಳಷ್ಟು ಹಿರಿಯ ದಸರಾ ಸಭೆಗಳಲ್ಲಿ ಕೂಡ ಅದ್ರ ಬಗ್ಗೆ ಕಳೆದ ಬಾರಿ ಕೂಡ ತುಂಬಾ ಗೊಂದಲ ಆಗಿದೆ, ಅದಕ್ಕೆ ಹಿಂದೆ ಕೂಡ ಗೊಂದಲ ಆಗಿದೆ, ತಮ್ಮ ಗಮನಿಸಿದ್ದೀರಾ. ಇಲ್ಲಿ ಯಾವುದೇ ಒಂದು ಪ್ರೋಗ್ರಾಮ್ ಆಗ್ಬೇಕು ಅಂದ್ರೆ ಆಯ ಮತ್ತು ವ್ಯಯ ಕರೆಕ್ಟ್ ಅಲ್ವಾ? ಇಲ್ಲಿ ಎಷ್ಟು ಆಯ ಎಷ್ಟು ಬಂದಿದೆ, ಸರ್ಕಾರದಿಂದ ಬಂದಿರತಕ್ಕಂತ ಒಂದೂವರೆ ಕೋಟಿ ಪ್ಲಸ್ ತಾವು ಹೇಳಿರ್ತಕ್ಕಂಥದ್ದು ಯಾವುದೋ ಹೇಳ್ತಿದ್ದಾರೆ, ಇದರಲ್ಲಿ ಎಲ್ಲೂ ಬರೀಲಿಲ್ಲ. ಹಾಗಾಗಿ ಈ ತಾವು ಮಣ್ಣೆ ಮಾಡಿದ್ದು ಲೋಪ ಆಗಿದೆ, ಅದನ್ನ ಒಪ್ಕೋಬೇಕು. ನಾನು ತಮ್ಮನ್ನ ಮಾತ್ರ ಹೇಳ್ತಿಲ್ಲ.
ಕಳೆದ ವರ್ಷ ಲೆಕ್ಕ ಅವ್ರು ತಗೊಳ್ಳೇಬೇಕು. ಅವ್ರ ಹತ್ರ ಮಾಹಿತಿ ಜಿಲ್ಲಾಧಿಕಾರಿಗಳ ಹತ್ರ ಇದ್ದೇ ಇರುತ್ತೆ, ಅವ್ರು ಕೊಡ್ಲೇಬೇಕು. ಯಾವುದೇ ಆದ್ರೂ ಅದು ನಮ್ಮ ದಸರಾ ಸಮಿತಿ ಹೆಸರಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು, ಕಾರ್ಯಕ್ರಮ ದಸರಾ ಸಮಿತಿ ಹೆಸರಲ್ಲೇ ಆಗಿರುವಂತದ್ದು. ದಯಮಾಡಿ ಅದನ್ನ ಕೊಡ್ಲೇಬೇಕು ಸಾರ್ವಜನಿಕರಿಗೆ. ಯಾರ್ಯಾರು ಎಷ್ಟೆಷ್ಟು ಕೊಟ್ಟರು ಅಂತ ಕೂಡ ನಮಗೆ ವಿಷಯಗಳು ಗೊತ್ತಾಗಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಮುಂದಿನ ಸಭೆಯಲ್ಲಿ ಇದನ್ನ ಕೊಡ್ತೀರಾ ಅಂತ ಹೇಳಿ ಭಾವಿಸ್ತೇನೆ. ಅದೇ ರೀತಿ ಇವತ್ತು ಸಭೆ ಕರೆದಿದ್ರಿ. ಮಾನ್ಯ ಸುಬ್ರಹ್ಮಣ್ಯ ಅವರು ಹೇಳಿದ್ರು, ಉಮೇಶ್ ಸುಬ್ರಹ್ಮಣ್ಯ ಅವರು ಹೇಳಿದಾಗೆ ಇವತ್ತಿನ ಸಭೆಯಲ್ಲಿ ಮಹಾಪೋಷಕರಾಗಿರುವಂತಹ ಎಲ್ಲರೂ ನಮಗೆ ಇಷ್ಟವರೆಗೆ ಬರ್ತಾ ಇದ್ರು. ಕಳೆದ ಎರಡು ಮೂರು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಎಲ್ಲೋ ಒಂದು ನೆಗ್ಲಿಜೆನ್ಸ್. ದಸರಾ ಅಂತ ಹೇಳಿದ್ರೆ ಅವ್ರು ಮಾಡ್ತಾರೆ, ಇವರು ಕೊನೆಯ ದಿನದಲ್ಲಿ ಯಾರು ಮಿನಿಸ್ಟರ್ ಅಥವಾ ಯಾರು ಬರ್ತಾರೆ ಅವ್ರ ಜೊತೆ ಮಾತ್ರ ಬಂದು ಆ ಒಂದು ಸಭೆಗೆ ಭಾಗವಹಿಸುವಂಥದ್ದು ಅದಲ್ಲ. ಇದು ಸಾರ್ವಜನಿಕವಾಗಿ ನಮ್ಮ ಇತಿಹಾಸ ಉಳ್ಳಂತಹ ಒಂದು ದಸರಾ, ಈ ದಸರಾಕ್ಕೆ ಇದರದೇ ಅಂತ ಒಂದು ಇತಿಹಾಸ ಇರೋದ್ರಿಂದ ಈ ಸಭೆಗೆ ಅವರನ್ನ ವಿಶೇಷವಾಗಿ ಆಹ್ವಾನಿಸಬೇಕಾಗಿತ್ತು. ಅವರ ಸಮಯವನ್ನು ನಿಗದಿ ಮಾಡಿ ಮಾನ್ಯ ಅಧ್ಯಕ್ಷರು ಈ ಸಭೆಯನ್ನು ಗೊತ್ತುವಳಿ ಮಾಡಿ ಅವರಿಂದಲೂ ಇಲ್ಲಿ ಅಭಿಪ್ರಾಯ ತಗೊಳ್ಳುವಂತ ವ್ಯವಸ್ಥೆ ಆಗಬೇಕಾಗಿತ್ತು. ಮುಂದಕ್ಕಾದ್ರೂ ಮುಂದಿನ ವರ್ಷದ ದಸರಾಕ್ಕಾದ್ರೂ ಆ ರೀತಿ ಆಗುವಂತೆ ಆಗುವ ಹಾಗೆ ಇವತ್ತಿನ ಪ್ರಥಮ ಸಭೆಯಲ್ಲಿ ನಮ್ಮ ದಶಮಂಟಪದಿಂದ ಈಗಾಗಲೇ ಆಯ್ಕೆ ಮಾಡಿದಂತಹ ಸದಸ್ಯರನ್ನ ಮಾನ್ಯ ಕಾರ್ಯದರ್ಶಿಗಳು ಕರೆದು ಕೂರಿಸ್ಬಿಟ್ರು. ಅದು ತಪ್ಪು. ಸಭೆಗೆ ಇವತ್ತು ಅಧಿಕೃತವಾಗಿ ಘೋಷಣೆ ಆದ ನಂತರ ಅವರನ್ನು ಕೂರಿಸಬೇಕು. ಯಾಕೆಂದ್ರೆ ನಾವು ಈ ಸಭೆಯಲ್ಲಿ ಏನು ನಮ್ಮ ಮುಖ್ಯ ಸಮಿತಿ ಏನಿದೆ, ನಗರ ದಸರಾ ಸಮಿತಿಯ ಮುಖ್ಯ ಸಮಿತಿ ಏನಿದೆ, ಇಲ್ಲಿ ಗೊಂದಲ ಆಗಬಾರದು ಅಂತ ಹೇಳೋ ಒಂದೇ ಉದ್ದೇಶಕ್ಕಾಗಿ ಮುಂಚಿತವಾಗಿ ನಮ್ಮ ಪ್ರತಿನಿಧಿಯನ್ನು.
ದಾನಿಗಳಿಂದ ಮತ್ತು ಸಾರ್ವಜನಿಕರಿಂದ ಹಣ ಸಂಗ್ರಹಿಸಿಲ್ಲ ಎಂದು ಪೌರಾಯುಕ್ತ ರಮೇಶ್ ಹಾಗೂ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಯಲ್ಲಪ್ಪ ಹೇಳಿದರು. ಈ ಬಾರಿ ಮೂವತ್ಮೂರು ಲಕ್ಷ ಕೊರತೆ ಇದ್ದು ಈ ಹಣಕ್ಕೆ ಯಾರು ಜವಾಬ್ದಾರಿ? ಈ ಮಾಹಿತಿ ಸಿಗದೆ ಹೊಸ ಸಮಿತಿಗೆ ಅಧಿಕಾರ ಹಸ್ತಾಂತರ ಮಾಡುವಂತಿಲ್ಲ ಎಂದು ರಾಜೇಶ್ ಪಟ್ಟು ಹಿಡಿದರು. ಲೆಕ್ಕಪತ್ರಕ್ಕೆ ಒಪ್ಪಿಗೆ ನೀಡಲಾಗದು ಎಂದು ಬಹುತೇಕರು ಪಟ್ಟು ಹಿಡಿದರು. ಮೂವತ್ಮೂರು ಲಕ್ಷ ಸಾಲ ಇಟ್ಟುಕೊಂಡಿರುವುದರಿಂದ ಬೆಂಗಳೂರಿನ ಯಾವ ಕಲಾವಿದರೂ ದಸರಕ್ಕೆ ಬಾರದಂತಾಗಿದೆ ಎಂದು ಜಿ ಚಿದ್ವಿಲಾಸ್ ಹೇಳಿದರು. ಖರ್ಚು ವೆಚ್ಚವನ್ನು ಒಂದೂವರೆ ಕೋಟಿಗೆ ಸೀಮಿತ ಮಾಡಬೇಕಿತ್ತು ಎಂದ ಅವರು, ಕಾಫಿ ದಸರಕ್ಕೆ ಐದು ಲಕ್ಷ ವೆಚ್ಚ ಮಾಡಿರುವುದನ್ನು ಪ್ರಶ್ನಿಸಿದರು.
ನೀವು ಹಸ್ತಾಂತರ ಮಾಡ್ತೀರಿ ಅಂತಂದ್ರೆ ಲೆಕ್ಕಪತ್ರದ ಮಂಡನೆ ಅದು ಚುಕ್ತಾಗಬೇಕು. ಈಗ ಮೂವತ್ತಾರು ಲಕ್ಷ ಬ್ಯಾಲೆನ್ಸ್ ಉಂಟು, ಅದು ಯಾರು ಕೊಡುವಂಥದ್ದು? ಈಗ ಶಾಸಕರು ಹೇಳಿದ್ರು ಖರ್ಚು ಮಾಡಿ ಅಂತೇಳಿ, ಶಾಸಕರಿಗೆ ಅವರ ಒಪ್ಪಿಗೆ ಕೊಡ್ತಾರೆ, ಇಲ್ಲಾಂದ್ರೆ ಅವ್ರ ಕೈಯಿಂದ ಕೊಡ್ತಾರೆ ಅಂತ ಹೇಳೋದು ಮನವಿ ಮಾಡ್ಕೊಡ್ಬೇಕು ಅವರಿಗೆ. ಈಗ ಕಾರ್ಯಾಧ್ಯಕ್ಷರು, ಕಳೆದ ಬಾರಿ ಕಾರ್ಯಾಧ್ಯಕ್ಷರು ಏನಿದ್ದಾರೆ ಅವರು ಅದನ್ನು ಚುಕ್ತ ಮಾಡಿ ನೆಕ್ಸ್ಟ್ ಕೊಡುವಂಥದ್ದು. ಈಗ ಒಟ್ಟು ವೆಚ್ಚಾಗಿ ನಾವು ಕೇಳ್ತಿರೋದು ಅಂತಂದ್ರೆ ಒಟ್ಟು ವೆಚ್ಚ ಎಷ್ಟಾಗಿದೆ, ಇಡೀ ದಸರಾಕ್ಕೆ ವೆಚ್ಚ ಎಷ್ಟಾಗಿದೆ, ಅದರಲ್ಲಿ ಖರ್ಚು ಎಷ್ಟಾಗಿದೆ ಅಂತ ಕೇಳ್ತಿರೋದು. ನೀವು ಸರ್ಕಾರದ ಬಂದ ಅನುದಾನ ಲೆಕ್ಕ ಕೊಟ್ಟರೆ ಅದು ಒಪ್ಪುವಂಥದ್ದಲ್ಲ. ನಾವು ಹೇಳ್ತಿರೋದು ಏನಂತಂದ್ರೆ ಟೋಟಲ್ ಎಷ್ಟು ಖರ್ಚಾಗಿದೆ, ಇಲ್ಲ ಅಂತ ಹೇಳಿದ್ರೆ ಇಷ್ಟೊಂದೇ ಖರ್ಚನ್ನು ಮುಗಿಸಿದ್ದೀರಾ, ಆಗ ಯಾರು ಆ ದುಡ್ಡನ್ನು ಕೊಡುವಂಥದ್ದು? ಆ ವಿಚಾರ ಹೇಳಿ. ಯಾವುದೇ ಕಾರಣಕ್ಕೂ ಹೊಸ ಸಮಿತಿ ಕೊಡ್ಬೇಕು ಅಂತಂದ್ರೆ ಇದೆಲ್ಲ ಲೆಕ್ಕಾಚಾರ ಚುಕ್ತ ಆಗಬೇಕು. ಮುಂದಿನ ಸಭೆಗೆ ಮುಖ್ಯವಾಗಿ ಏನಂತ ಹೇಳಿದ್ರೆ ಬಾಕಿ ಹಣಕ್ಕೆ ಯಾರು ಹೊಣೆ ಅಂತ ಆಗ್ಬೇಕು. ಈಗ ಅಧ್ಯಕ್ಷರು ಕಳೆದ ಬಾರಿ ಏನಂತಂದ್ರೆ ಅಧಿಕಾರಿಗಳು ಹೇಳಿದ್ರು ಹದಿನೈದು ದಿವಸದಲ್ಲಿ ಲೆಕ್ಕಾಚಾರ ಮುಗಿಸಿ ತೋರಿಸ್ತೀವಿ ಅಂತೇಳಿ. ಇವತ್ತು ಗಂಟೆ ನಮಗೆ ಬಂದ ಮಂಟಪಗಳಿಗೆ ಬಂದ ಅನುದಾನ ಯಾವಾಗ ಅಂತ ಹೇಳಿದ್ರೆ ಆರು ತಿಂಗಳು ಬಿಟ್ಟು ಬಂದಿದೆ. ಆರು ತಿಂಗಳು ಬಿಟ್ಟು ಬಂದಿದ್ದ ದುಡ್ಡು ಅದರಲ್ಲಿ ಕೊಟ್ಟಿದ್ದು ಬರೀ ಮೂವತ್ತು ಪರ್ಸೆಂಟ್ ಮಾತ್ರ ದುಡ್ಡು ನಮಗೆ. ನಾವು ಕೇಳಿದ್ವು ಅರ್ಧ ಭಾಗ ನಮಗೆ ಕೊಡ್ಬೇಕು ಅಂತೇಳಿ, ಆದ್ರೆ ನಮಗೆ ಕೊಟ್ಟಿದ್ದು ಬರೀ ಮೂವತ್ತು ಪರ್ಸೆಂಟ್ ಮಾತ್ರ. ಒಂದು ಮಂಟಪ ಕೊಟ್ಟಿದ್ದು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ, ಕರ್ಗೆಗಳಿಗೆ ಕೊಟ್ಟಿದ್ದಷ್ಟೇ. ಆದ್ರೆ ಯಾವುದೇ ಕಾರಣಕ್ಕೂ ಲೆಕ್ಕಾಚಾರದ ಚುಕ್ತಾಗದೆ ಹೊಸ ಸಮಿತಿ ಹಸ್ತಾಂತರ ಮಾಡೋಕ್ಕಾಗಿಲ್ಲ. ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳಲ್ಲಿ ಸಭೆಗೆ ಬರಬೇಕು, ಮತ್ತೆ ಹಸ್ತಾಂತರ ಆಗಬೇಕು. ಇಲ್ಲ ಅಂತ ಹೇಳಿ ಆದ್ರೆ ಇದು ಸಿಂಧ ಆಗ್ತಿಲ್ಲ ಸಭೆ. ಅದಕ್ಕೋಸ್ಕರ ಹೇಳ್ತಿರೋದು, ಯಾವುದೇ ವಿಚಾರಗಳಿದ್ರು ಮನದ.
ಅದನ್ನ ಅಧ್ಯಕ್ಷರು ಬಂದು ಅಧ್ಯಕ್ಷರು ಸಭೆ ಕೇಳಿ ಮತ್ತೆ ಆಗ್ಬೇಕು. ಅದು ಬಿಟ್ಟು ಹೀಗೆ ಬೇಕಾಬಿಟ್ಟಿಯಾಗಿ ಇದು ಇದು ಕೊಟ್ಟು ಬಿಟ್ಟು ಇದು ನೋಡಿ ಈಗ ಬಾಕಿ ಎಷ್ಟೋ ಬಂದಿದೆ, ಹೌದಾ? ನನಗೆ ಗೊತ್ತಿಲ್ಲ, ಇನ್ನೊಂದು ಅಭಿಪ್ರಾಯ ಕೊಡ್ತಿದ್ದೀನಿ ನಾನು. ಕಳೆದ ಸಾರಿ ಮಧ್ಯದಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ, ಪತ್ರಿಕಾಗೋಷ್ಠಿ ಏನೋ ಮಾತಾಡೋದು ಡಿ ಸಿ ಅವರು ಹೇಳಿದ್ರು, ಎಲ್ಲ ಕಾರ್ಯಕ್ರಮ ಸ್ಪಾನ್ಸರ್ ಮಾಡ್ತಾ ಇದ್ದೀವಿ ಈ ಸಾಲಿ. ನನಗೆ ನೆನಪಿದೆ, ಯಾವುದು ಈ ಸಾಲಿ ಜನರ ಮೇಲೆ ಬರೋಕ್ಕೆ ಬಿಡ್ತಾ ಇಲ್ಲ. ಆಗ ಸ್ಪಾನ್ಸರ್ಶಿಪ್ ಆಯ್ತಾ ಇಲ್ವಾ ನನಗೆ ಗೊತ್ತಿಲ್ಲ. ಅರ್ಜುನ್ ಜನ್ಯ ಕಾರ್ಯಕ್ರಮ ಅದು ಇದಾಗ ನಮಗೆ ಭಾರಿ ಖುಷಿ ಆಯ್ತು ಈ ಸಾರಿ, ಎಂತ ಒಳ್ಳೆ ಡಿ ಸಿ ಅವರು, ಎಲ್ಲ ಕಾರ್ಯಕ್ರಮ ಸ್ಪಾನ್ಸರ್ ಅಂತೆ, ಕಂಡಪಟ್ಟೆ ದುಡ್ಡು ಉಳಿತದೆ ಮಾರ್ರೆ ಅಂತ ಹೇಳಿದ್ರು. ಕಡೆಗೆ ಈಗ ಈಗ ಸ್ಪಾನ್ಸರ್ಶಿಪ್ ವಿಷಯನೇ ಇಲ್ಲ, ದುಡ್ಡು ವಿಷಯನೇ ಇಲ್ಲ, ಉಳಿದ ದುಡ್ಡು ಇಲ್ಲ. ಇವರಿಗೆ ಹೊಸ ಕಾರ್ಯಾಧ್ಯಕ್ಷ ಮತ್ತೆ ಆಡಳಿತ ಮಂಡಳಿಗೆ ಮೂವತ್ತೆಂಟು ಲಕ್ಷ ರೂಪಾಯಿ ಸಾಲ. ಅದನ್ನ ಈಗ ಬರುವ ಈಗ ಬರುವ ಅನುದಾನನೇ ಕಮ್ಮಿ, ಅದರಲ್ಲಿ ನೀವು ಮೂವತ್ತೆಂಟು ನಲವತ್ತು ಲಕ್ಷ ಹೋದ್ರೆ ನಮ್ಮ ದಶಮಂಟಪಗಳಿಗೆ ಏನ್ ದುಡ್ಡು ಕೊಡ್ತೀರಾ ಅಂತ ಆಗ್ಬೇಕಲ್ಲ. ದಶಮಂಟಪ ಕರಗಗಳಿಗೆ ಪುನಃ ಕಡಿತ ಆಗ್ತದೆ.
ಮೂವತ್ತೈದು ಲಕ್ಷದಷ್ಟು ಸಾಲವನ್ನ ಇಟ್ಟುಕೊಂಡು ಮುಂದುವರಿದ ಭಾಗ ಆಗಿರೋದು ಇದು ದುರಂತ. ಸತೀಶ್ ಅವರು ಹೇಳಿದಾಗೆ ಸಣ್ಣ ಪ್ರಮಾಣದ ಸಾಲಗಳೆಲ್ಲ ಇತ್ತು, ಮರುಪಾವತಿ ಆಗದೇ ಇರುವಂಥದ್ದು ಇದೆ, ಅನೇಕ ಅಧ್ಯಕ್ಷರುಗಳು ಕೈಯಿಂದ ಕಳ್ಕೊಂಡಿರುವಂಥದ್ದು ಇದೆ. ಆದರೆ ಒಂದು ಕಪ್ಪು ಚುಕ್ಕಿ ಏನು ಬಂತು ಅಂತ ಹೇಳಿದ್ರೆ, ಬಹುಶಃ ಈ ಬಾರಿ ದಸರಾಕ್ಕೆ ಬೆಂಗಳೂರಿನ ಯಾವ ಕಲಾವಿದರು ಕೂಡ ಬರದೇ ಇರುವಂತಹ ಒಂದು ಕಪ್ಪು ಚುಕ್ಕಿಯನ್ನ ಹಿಂದಿನ ಆಡಳಿತ ಮಂಡಳಿಯವರು ಉಳಿಸಿ ಹೋಗ್ತಾ ಇದ್ದೀರಾ. ಅರ್ಜುನ್ ಜನ್ಯಾನ್ ಅಂತವರಿಗೆ, ರಾಜೇಶ್ ಕೃಷ್ಣನ್ ಅಂತವರಿಗೆ ಯಾರು ದೊಡ್ಡ ದೊಡ್ಡ ಕಲಾವಿದರು ಅವರ ಕಾರ್ಯಕ್ರಮವನ್ನ ಕೊಟ್ಟರು ಅಂಥವರ ಹಣವನ್ನ ಉಳಿಸಿಕೊಂಡು ಈ ಬಾರಿ ಯಾರೇ ಹೋಗಿ ಬೆಂಗಳೂರಿನಲ್ಲಿ ಕಲಾವಿದರನ್ನ ಕರೆದ್ರೆ ಖಂಡಿತವಾಗಿಯೂ ಅವರು ಬರೋದಿಲ್ಲ.
ಬಹುಶಃ ಎಲ್ಲಿ ತಪ್ಪಿದ್ದೀರಾ ಅಂತ ನೀವು ಯೋಚನೆ ಮಾಡ್ಕೋಬೇಕಿತ್ತು. ನಮ್ಮ ಹಣಕಾಸಿನ ವ್ಯವಸ್ಥೆ ಇಲ್ಲ, ಇಷ್ಟೊಂದು ಕೊರತೆ ಇದೆ ಅಂತ ಹೇಳುವಂತ ಸಂದರ್ಭದಲ್ಲಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿಗಳು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂತ ಮೊದಲು ಯೋಚನೆ ಮಾಡಬೇಕಿತ್ತು. ಒಂದೂವರೆ ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ ಗೊತ್ತಿದ್ದ ಮೇಲೆ ಒಂದೂವರೆ ಕೋಟಿ ರೂಪಾಯಿಯ ಖರ್ಚನ್ನ ಮಾತ್ರ ಮಾಡುವಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕಿತ್ತಲ್ವಾ? ಕಾಫಿ ಹಬ್ಬ ಶಾಸಕರ ಒಂದು ಆಶಯದ ಹೌದು, ಆದ್ರೆ ಅವರಿಗೆ ಹಣಕಾಸಿನ ವಿಚಾರ ಗೊತ್ತಿರೋದಿಲ್ಲ. ಅವ್ರನ್ನ ಕನ್ವಿನ್ಸ್ ಮಾಡ್ಬೇಕಾಗಿದ್ದು ನಾವುಗಳಲ್ವಾ, ದಸರಾ ಸಮಿತಿಯ ಸದಸ್ಯರುಗಳಲ್ವಾ, ಆಡಳಿತ ಮಂಡಳಿ ಅಲ್ವಾ? ಇವತ್ತು ಐದು ಲಕ್ಷ ಕಾಫಿಗೆ, ಕಾಫಿ ಹಬ್ಬಕ್ಕೆ, ಒಂದು ದಿನದ ಕಾಫಿ ಹಬ್ಬಕ್ಕೆ ಐದು ಲಕ್ಷ ರೂಪಾಯಿ ಖರ್ಚು ಮಾಡಿರುವಂಥದ್ದು ಯಾವುದಕ್ಕೆ ಖರ್ಚಾಯ್ತು ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಆದ್ರೆ ಹಣ ಇಲ್ಲದೆ ಇದ್ದಾಗ, ಕೊಡೋರಿಗೆ ಕೊಡ್ಲಿಕ್ಕೆ ಇದ್ದಾಗ ಹೊಸ ಹೊಸ ವಿಚಾರಗಳನ್ನ ಇಲ್ಲಿ ತಂದು ಹಾಕೊಂಡು ಕೊರತೆ ಬಜೆಟ್ ಅನ್ನ ಮಾಡಿರುವಂಥದ್ದು ಎಷ್ಟು ಸಮಂಜಸ.
ಹಣಕಾಸಿನ ಎಲ್ಲ ವ್ಯವಹಾರವನ್ನು ನಾವೇ ವಹಿಸಿಕೊಳ್ಳುವುದಾಗಿ ಜಿಲ್ಲಾಧಿಕಾರಿ ಹೇಳಿದ್ದರು ಎಂದು ಕಾರ್ಯಾಧ್ಯಕ್ಷ ಪ್ರಕಾಶ್ ಆಚಾರ್ಯ ದಸರಾ ಅಧಿಕಾರಿಗಳ ಕೈಗೆ ಹೋದರೆ ಕಷ್ಟವಾದೀತು ಎಂದರು. ಐವತ್ತು ಲಕ್ಷ ಅನುದಾನ ಬರುತ್ತಿದ್ದಾಗಲೂ ಸುಂದರ ದಸರಾ ಆಚರಿಸಿದ್ದೇವೆ ಎಂದು ಉಮೇಶ್ ಸುಬ್ರಹ್ಮಣಿ ಹೇಳಿದರು. ಡಿಸಿ ಕೈಯಲ್ಲಿ ಉತ್ಸವ ಕೊಡುವುದು ನಾಚಿಕೇಡು ಎಂದು ಅವರು ಹೇಳಿದರು. ನಾನು ಡಮ್ಮಿ ಖಜಾಂಜಿಯಾಗಿದ್ದೆ, ನಾಯಿಯಂತೆ ದುಡಿಯಿರಿ ಎಂಬರ್ಥದಲ್ಲಿ ಜಿಲ್ಲಾಧಿಕಾರಿ ಆದೇಶ ಮಾಡುತ್ತಿದ್ದರು ಎಂದು ಖಜಾಂಚಿ ಅರುಣ್ ಶೆಟ್ಟಿ ಅಸಹಾಯಕತೆ ವ್ಯಕ್ತಪಡಿಸಿದರು.
ಮಾನ್ಯ ಜಿಲ್ಲಾಧಿಕಾರಿ ಹತ್ರ ನಾನು ಹೋದೆ. ತಾವು ಲೆಕ್ಕಾಚಾರ ಮಾಡುವಾಗ ನಾನು ಒಬ್ಬ ಖಜಾಂಚಿ ಆಗಿದ್ದೀನಿ, ನನ್ನನ್ನು ಸ್ವಲ್ಪ ಗಣನೆಗೆ ತಗೊಳ್ಳಿದ್ದೇನೆ. ಇಲ್ಲ ಅರುಣ್ ಶೆಟ್ಟಿ ಅವರೇ, ನಾವು ಈ ಲೆಕ್ಕಾಚಾರವನ್ನು ನಾನು ಮತ್ತು A D C Aishwarya madam ಅವರು ನಾವು ನೋಡ್ಕೊಳ್ತೀವಿ, ನೀವು ಇದರ ಬಗ್ಗೆ ತಲೆ ಬಿಸಿ ಮಾಡ್ಕೋಬೇಡಿ. ವೇದಿಕೆ ಕಾರ್ಯಕ್ರಮ ಅಲ್ಲಿ ನಾ ನೀವು ನಾಯಿಗೆ ದುಡ್ದಾಗೆ ದುಡಿಯಿರಿ ಅಂತೇಳಿ ಬರೀ ದುಡಿ ಪ್ರಾಮಾಣಿಕತೆ ದುಡ್ದಿದ್ದೀನಿ. ನಾನು ಓಪನ್ ಆಗಿ ತಮ್ಮ ಮುಂದೆ ಹೇಳ್ತೀನಿ, ಎಲ್ಲರ ಮುಂದೆ ಹೇಳ್ತೀನಿ, ನಾನು ಪ್ರಾಮಾಣಿಕವಾಗಿ ನಾನು ಕಷ್ಟಪಟ್ಟು ದುಡ್ದಿದ್ದೀನಿ ಆಯ್ತಾ. ಆದ್ರೆ ನಮ್ಮ ದಸರಾ ಚೆನ್ನಾಗಾಗಲಿ ಅಂತ ಉದ್ದೇಶದಿಂದ ಆದ್ರೆ ನಾವು ಇದರಲ್ಲಿ ದುಡ್ಡಲ್ಲ ಹೇಳ್ತೀನಿ. ಇವತ್ತು ಪೂಜೆ ಮಾಡಿದ್ವು ನಾವು ನಗರಸಭೆಯಲ್ಲಿ ಆಫೀಸ್ ಓಪನ್ ಮಾಡಿದ್ವು, ಸುಮಾರು ಹದಿಮೂರು ಸಾವಿರ ರೂಪಾಯಿ ಆಯ್ತು ನಮಗೆ. ಅಲ್ಲಿ ನಾಷ್ಟ ಮಧ್ಯಾಹ್ನಗಳು ಅರವತ್ತು ಜನರಿಗೆ ಅದು ಮತ್ತೆ ಪೂಜೆ ಖರ್ಚು, ಹಣ್ಣು ಹಂಪಲು, ಭಟ್ರಿಗೆ ಐದು ಸಾವಿರ ರೂಪಾಯಿ ಎಲ್ಲ. ಆ ಹಣವನ್ನ ಹದಿಮೂರು ಸಾವಿರದ ಇನ್ನೂರು ರೂಪಾಯಿ ನಾನು ಹಾಕಿದಕ್ಕೆ ಅದು ಕೊಡ್ಲಿಕ್ಕೆ ಹಾಕಿದಲ್ಲಿ ರಿಟರ್ನ್ ಬಂತು. ಅದು ನನಗೆ ಕತ್ರಿ, ಅದು ನನ್ನ ಜೋಬಲ್ಲಿ ಹೋಯ್ತು. ಇನ್ನೊಂದು ಕಾಫಿ ದಸರಾ ಮಾನ್ಯ ಶಾಸಕರ ಇದರಲ್ಲಿ ಕಾಫಿ ದಸರಾ ಮಾಡಿದ್ರು, ಇಪ್ಪತ್ತ ಎರಡು ಬ್ಯಾನರ್ ಮಾಡಿಸಿದ್ರು. ಅದ್ರ ಜವಾಬ್ದಾರಿಯನ್ನು ಅನಿಲ್ ಅವರಿಗೆ ಕೊಟ್ಟು, ಅನಿಲ್ ಅವರು ನನಗೆ ನೀವು ಮಾಡಿಸಿದ ಪೇಮೆಂಟ್ ಕೊಡ್ತೀನಿ ಅಂತೇಳಿ ಇಪ್ಪತ್ತೆರಡು ಬ್ಯಾನರ್ ಮಾಡಿಸಿದ್ರು ಮಾನ್ಯ ಮುಚ್ಚಳರ ವಿಷ್ಣು ಗಾರ್ಮೆಂಟ್ಸ್ ಅಲ್ಲಿ ಮಾಡಿಸಿದ್ರು. ಇಪ್ಪತ್ತೆರಡಕ್ಕೆ ಇಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ಆಯ್ತು, ಒಂಬತ್ತು ಸಾವಿರ ರೂಪಾಯಿ ಕಳಿಸಿಕೊಟ್ಟಿದ್ದಾರೆ. ಆ ದುಡ್ಡು ನನ್ನ ತಲೆಗೆ ಬಿತ್ತು. ಇದು ನಾನು ನಿಜ ಹೇಳ್ತೀನಿ, ಇದು ನನಗೆ ಖಜಾಂಚಿಯಾಗಿ ಒಬ್ಬ ಖಜಾಂಚಿಯಾಗಿ ನನಗೆ ಸಿಕ್ಕಿದ್ದು.
ವಿಜಯದಶಮಿಯ ದಿನ ಮಂಟಪ ಮತ್ತು ಕರಗಗಳಿಗೆ ಬಹುಮಾನ ನೀಡಬೇಕಾಗಿದ್ದರೂ ಕೊನೆ ಗಳಿಗೆಯಲ್ಲಿ ಈ ಬಗ್ಗೆ ಮಾಹಿತಿಯೇ ಇಲ್ಲ ಎಂದು ಡಿಸಿ ಹೇಳಿದ್ದರು. ಕೊನೆಗೆ ಸಮಿತಿ ಪದಾಧಿಕಾರಿಗಳೇ ಉತ್ಸವ ಹಾಳಾಗಬಾರದೆಂದು ಬಹುಮಾನ ಹೊಂದಿಸಿದೆವು ಎಂದು ಪ್ರಕಾಶ್ ಆಚಾರ್ಯ ಸಭೆಯ ಗಮನಕ್ಕೆ ತಂದರು.
ಆ ದಸರಾದು ಕಾರ್ಯಕ್ರಮ ಡೈಲಿ ನಾವು ಅವ್ರ ಜೊತೆ ಜಿಲ್ಲಾ.
ಅಧಿಕಾರಿ ಜೊತೆ ಇದರಲ್ಲೇ ಇದ್ದೆವು, ಎಲ್ಲ ಕಮ್ಯುನಿಕೇಶನ್ ಇದ್ದೆವು. ಬೆಳಿಗ್ಗೆ ನನಗೆ ದಸರಾ ಬೆಳಿಗ್ಗೆ ಆಗುವಾಗ ಇವತ್ತು ಮಂಟಪ ಇದು ಇದರಲ್ಲಿ ದಸರಾ ವೇದಿಕೆಯಲ್ಲಿ ಮಂಟಪಗಳಿಗೆ ಬಹುಮಾನ ಕೊಡುವಂತ ವಿಚಾರದಲ್ಲಿ ಯೋಚನೆ ಆಯಿತು. ಜಿಲ್ಲಾಡಳಿತದವರಿಗೆ ಫೋನ್ ಮಾಡಿದೆ, ಜಿಲ್ಲಾಧಿಕಾರಿಗೆ, ಸರ್ ಇದು ಮಂಟಪಗಳಿಗೆ ಬಹುಮಾನ ಮತ್ತೆ ಕರಗಗಳಿಗೆ ದೇವಸ್ಥಾನಗಳಿಗೆ ಏನು ನಾವು ಬೆಳ್ಳಿಯ ವಿಗ್ರಹ ಕೊಡುವಂಥ ತಟ್ಟೆಗಳು ಕೊಡುವಂಥದ್ದು ಇತ್ತಲ್ಲ, ಅದೆಲ್ಲ ಏನು ಮಾಡಿಲ್ವ ಅಂತ ಹೇಳಿದ್ರೆ ಅವರು ಇಲ್ಲ ನನಗೆ ಅದರ ಬಗ್ಗೆ ಗೊತ್ತಿಲ್ಲ, ನಾನು ಟೆಂಡರ್ ಕರೆದಿದ್ದೀನಿ ಅಂತ. ಏನ್ ಸರ್ ಈಗ ಹೇಳಿದ್ರೆ ಹೇಗೆ ಅಂತ ಹೇಳಿದೆ. ಇಮಿಡಿಯೇಟ್ ನಾನು ರಾಜೇಶ್ ಅವರಿಗೆ ಫೋನ್ ಮಾಡಿದೆ, ಅರುಣ್ ಶೆಟ್ಟಿ ಫೋನ್ ಮಾಡಿದೆ. ಪಾಪ ಅರುಣ್ ಶೆಟ್ಟಿ ಮತ್ತೆ ರಾಜೇಶ್ ಅವರು ಇಬ್ಬರು, ನಾನು ಸ್ವಲ್ಪ ಸುಸ್ತಾಗಿದ್ದೆ, ಹಾಗಾಗಿ ಇವ್ರಿಗೆ ಹೇಳಿದೆ, ಜ್ವರ ಎಲ್ಲ ಬಂದಿತ್ತು. ಇವ್ರಿಗೆ ಹೇಳಿದ ತಕ್ಷಣ ಪಾಪ ರಾಜೇಶ್ ಅವರು ಚೆಕ್ ಕೊಟ್ಟುಬಿಟ್ಟು ಗೋಲ್ಡ್ ಕಾಯಿನ್ ತಂದಿರೋದು. ಅವರು ಸ್ವಂತ ಚೆಕ್ಕನ್ನ ಕೊಟ್ಟು ಮುಳಿಯದವ್ರ ಹತ್ರ ಮಾತಾಡಿಬಿಟ್ಟು ಗೋಲ್ಡ್ ಕಾಯಿನ್ ತಂದು ಇದೇ ಕುಂದ್ರಮಠ ದೇವಸ್ಥಾನ ಅಲ್ಲಿ ಇಲ್ಲಿ ಎಲ್ಲ ಕಡೆಯಲ್ಲಿ ಆ ಬಾಕ್ಸ್ಗಳನ್ನ ಕಲೆಕ್ಟ್ ಮಾಡಿಬಿಟ್ಟು ಅರುಣ್ ಶೆಟ್ಟಿ ಪಾಪ ಅದು ಆ ವಿಷಯದಲ್ಲಿ ಹೇಳುವಂತ ವಿಷಯ ಎಲ್ಲ ರೆಡಿ ಮಾಡಿಬಿಟ್ಟು ನಾವು ಸಂಜೆ ಆ ವೇದಿಕೆಯಲ್ಲಿ ಇಟ್ಟಿದ್ದು. ಇಲ್ಲಾಂದ್ರೆ ಇದು ಬಹುಮಾನ ಕೊಡುವಂತಾನೆ ವಿಚಾರ ಇರಲಿಲ್ಲ. ನಾನು ಜಿಲ್ಲಾಧಿಕಾರಿಗೆ ಹೇಳಿದೆ, ಸರ್ ನೀವು ಇಷ್ಟೆಲ್ಲ ದಸರಾ ಚಂದ ಆಗ್ತಾ ಬಂದುಂಟು, ಫೈನಲ್ ಆಗಿ ಈ ತರ ನೀವು ಬಹುಮಾನ ಕೊಡೋ ವಿಚಾರದಲ್ಲಿ ಆ ಬಹುಮಾನ ಇಟ್ಟಿಲ್ಲ ಅಂತ ಹೇಳಿದ್ರೆ ಏನು ಸರ್ ಅಂತ ಕೇಳುವಾಗ, ಆ ಕಪ್ಪು ಚುಕ್ಕಿ ಬರ್ತದೆ, ಎಲ್ಲ ಮಂಟಪ ಸಮಿತಿಯವರು ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಏನಾದ್ರೂ ಒಂದು ಮಾಡಿಯಪ್ಪ ಅಂತ ಹೇಳಿ ನಮ್ಮ ತಲೆ ಮೇಲೆ ಹಾಕಿದ್ರು. ಏನ್ ಮಾಡೋದು ಇದಕ್ಕೆ, ಏ ಯಾವ ರೀತಿ ನಿಭಾಯಿಸಿದ್ವಿ ಅಂತ ಹೇಳೋದು ನನಗೆ, ರಾಜೇಶಿಗೆ, ಅರುಣ್ ಶೆಟ್ಟಿ ಗೊತ್ತು, ಮತ್ತೆ ಕಮಿಷನರ್ ಪಾಪ ಇವರು ಸುಮಾರು ನಮ್ಮ ಜೊತೆ ಸಾಥ್ ಕೊಟ್ಟರು.
ಈ ಎಲ್ಲ ಚರ್ಚೆಗಳ ಬಳಿಕ ಜಿಲ್ಲಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಪ್ರತ್ಯೇಕ ಲೆಕ್ಕಪತ್ರ ಮಂಡನ ಸಭೆ ಕರೆಯುವಂತೆ ತೀರ್ಮಾನಿಸಲಾಯಿತು. ಸಭೆಯಲ್ಲಿ ದಸರಾ ಸಮಿತಿ ಉಪಾಧ್ಯಕ್ಷ ಮಹೇಶ್ ಚೈನಿ, ದಶಮಂಟಪ ಸಮಿತಿ ನಿರ್ಗಮಿತ ಅಧ್ಯಕ್ಷ ಜಿಸಿ ಜಗದೀಶ್, ನೂತನ ಅಧ್ಯಕ್ಷ ಬಿಎಂ ಹರೀಶ್, ಹೊಸ ಕಾರ್ಯಾಧ್ಯಕ್ಷ ಅರುಣ್ ಕುಮಾರ್, ಉಪಾಧ್ಯಕ್ಷ ಬಾಬು, ಮುದ್ದುರಾಜ್ ಮತ್ತಿತರರು ಹಾಜರಿದ್ದರು.